ನಾಡು ಕಂಡಂತಹ ಅತ್ಯುತ್ತಮ ಲೇಖಕರಲ್ಲಿ ಒಬ್ಬರು, ಹಾಗೆ ಚಿಂತಕರು, ಸಾಹಿತ್ಯಕಾರರಾದಂಥ SL ಭೈರಪ್ಪನವರು ಇವತ್ತು ನಮ್ಮ ಎಲ್ಲರನ್ನು ಬಿಟ್ಟು ಆಗಲಿದ್ದಾರೆ. ಅವರ ಜೀವನವನ್ನು, ಅವರು ಕಟ್ಟಿಕೊಂಡಂಥ ಬದುಕನ್ನು ತೋರಿಸುವಂಥ ಕೆಲಸವನ್ನು Public TV ಮಾಡ್ತಾ ಇದೆ. ಅವರು ಹುಬ್ಬಳ್ಳಿಗೆ ಒಂದು ನಂಟನ್ನು ಹೊಂದಿದ್ದರು. ಅವರ ಕೆರಿಯರ್, ಅವರ ಪ್ರಾಧ್ಯಾಪಕರಾಗಿ ಸೈಕಾಲಜಿ ಆ್ಯಂಡ್ ಲಾಜಿಕ್ ಸಬ್ಜೆಕ್ಟ್ನಲ್ಲಿ ಪದವಿ ಒಂದು ಲೆಕ್ಚರರ್ ಆಗಿ ಕಾಡಸಿದ್ದೇಶ್ವರ ಕಾಲೇಜಿನಲ್ಲಿ ಪಾಠವನ್ನು ಮಾಡ್ತಿದ್ರು. ಸೊ ಅವ್ರು ಪಾಠ ಮಾಡ್ತಾ ಇರುವಂಥ ಕೊಠಡಿಗೆ ಹೋಗೋಣ, ಅವರ ಒಂದು ವಿಭಾಗಕ್ಕೆ ಹೋಗೋಣ ಮತ್ತು ಅವರ ಜೊತೆ ಒಡನಾಟ ಹೊಂದಿದವರನ್ನ ಮಾತಾಡಿಸೋಣ. ನಾನೀಗ ಕಾಡಸಿದ್ದೇಶ್ವರ ಕಾಲೇಜಿನ ಸೈಕಾಲಜಿ ಒಂದು ವಿಭಾಗದಲ್ಲಿದ್ದೇನೆ. ಈ ವಿಭಾಗದಲ್ಲಿ ಭೈರಪ್ಪನವರು ಹುಬ್ಬಳ್ಳಿಯಲ್ಲಿ 1959ರಿಂದ 1962ರವರೆಗೆ, ಅಂದರೆ 2.5 ವರ್ಷಗಳ ಕಾಲ ಕೆಲಸವನ್ನು ಮಾಡಿದರು. ಅವರಿಗೆ 181 ರೂಪಾಯಿ ಸ್ಯಾಲ್ರಿಯನ್ನು ಆಗಿನ ಸಮಯದಲ್ಲಿ ಕೊಡ್ತಾಯಿದ್ರು. ಸೊ ಈ ವಿಭಾಗ ಏನಿದೆಯಲ್ಲ, ಇದೇ ವಿಭಾಗದಲ್ಲಿ ತಮ್ಮ ಚಿಂತನೆಗಳನ್ನು ಮತ್ತು ಸಬ್ಜೆಕ್ಟ್ ಬರುವಂತಹ ಒಂದು ಗ್ರಿಪ್ಪನ್ನು ವಿದ್ಯಾರ್ಥಿಗಳಿಗೆ ಭೈರಪ್ಪನವರು ತಿಳಿಸ್ಕೊಳ್ತಾ ಇದ್ರು. ಈಗ ಸ್ವಲ್ಪ ಮಾಡಿಫೈ ಆಗಿದೆ. ಈಗ ಕಾಲೇಜು ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆದಿರುವಂಥ ವಿಭಾಗವನ್ನು ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಒಂದು ಹಳೆಯ ಒಂದು ಕಟ್ಟಡದಲ್ಲಿ ಅವರು ಪಾಠವನ್ನು ಮಾಡ್ತಾಯಿದ್ರು. ಇದೇ ವಿಭಾಗ ಅಂದರೆ ಸೈಕಾಲಜಿ ಆ್ಯಂಡ್ ಲಾಜಿಕ್. ಈಗ ಪ್ರಸ್ತುತ ಪ್ರಿನ್ಸಿಪಾಲ್ರಿದ್ದಾರೆ ಮತ್ತು ಅವ್ರ ಜೊತೆ ಮತ್ತು ಅವರ ಬಗ್ಗೆ ತಿಳಿದುಕೊಂಡಂತಹ ಒಬ್ಬ ಅತ್ಯುತ್ತಮ ಶಿಕ್ಷಕರು ನಮಗೆ ಸಿಕ್ಕಿದೆ. ಅದರ ಜೊತೆಗೆ ಈ ವಿಭಾಗದ ಮುಖ್ಯಸ್ಥರು ಕೂಡ ನಮ್ಮ ಜೊತೆ ಇರೋದ್ರಂತ ಅವ್ರನ್ನ ಒಬ್ಬೊಬ್ಬರನ್ನಾಗೆ ಮಾತಾಡಿಸ್ತಾ ಹೋಗ್ತೀನಿ. ಸರ್, SL ಭೈರಪ್ಪನವರು ನಮ್ಮ ರಾಜ್ಯದ ಒಂದು ದೊಡ್ಡ ಆಸ್ತಿ, ಇವತ್ತು ಅಗಲಿದ್ದಾರೆ. ಅವರ ಬಗೆಗಿನ ಒಡನಾಟ ಹೇಗಿತ್ತು ಸರ್?
ನನಗೆ ಡಾಕ್ಟರ್ SL ಭೈರಪ್ಪನವ್ರ ಬಗ್ಗೆ ಒಡನಾಟ ಏನಿರಲಿಲ್ಲ. ಆದರೆ ಅವರ ಸಾಹಿತ್ಯವನ್ನು ಓದಿರ್ತಕ್ಕಂಥದ್ದು ಮತ್ತು ಅವರು ಪೂರ್ಣ ಹೆಸರು ನಮ್ಮ ಗೆಳೆಯರೊಬ್ಬರು ಅವರ ಬಗ್ಗೆ PhD ಮಾಡಿದರು. ಅನಂತರ ನಮ್ಮ ಸಹಪಾಠಿಯಾಗಿರ್ತಕ್ಕಂಥ ಶ್ರೀಮತಿ ಲೀಲಾವತಿ ತೋರಣಗಟ್ಟಿಯವರು ಅವರ ಸಾಹಿತ್ಯ, ಅವರ ಕಾದಂಬರಿಗಳ ವಿಮರ್ಶೆಯನ್ನು ಕುರಿತು ಬರೆದಿರ್ತಕ್ಕಂಥ ಪುಸ್ತಕವನ್ನು ನಾವು ಅಭ್ಯಾಸ ಮಾಡಿರ್ತಕ್ಕಂಥವರು. ಹೀಗಾಗಿ SL ಭೈರಪ್ಪನವ್ರ ಬಗ್ಗೆ ನಾವು ಸಾಕಷ್ಟು ತಿಳ್ಕೊಂಡಿರ್ತಕ್ಕಂಥವ್ರಿದ್ದಾಗಿದ್ದೇವೆ. SL ಭೈರಪ್ಪನವರು ಹಾಸನ ಜಿಲ್ಲೆಯವರು. ಹಾಸನ ಜಿಲ್ಲೆಯ ಸಂತೆ ಶಿವರ್ ಲಿಂಗಯ್ಯ ಭೈರಪ್ಪನವರು ಅಂತೇಳಿ ಅವರ ಹೆಸರು. ಅವರು ಭಾಳ ಬಡತನದಲ್ಲಿ ಬೆಳೆದಂಥವರು. ಅವರು ರೈಲ್ವೆ ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡಿದಾಗ ಅವ್ರನ್ನ ಕತ್ತಲು ಕೋಣೆಗೆ ಹಾಕಿರ್ದಿರ್ಬೋದು. ಅನಂತರ ಅಭ್ಯಾಸ ಮಾಡ್ತಾ ಮುಂಬೈ ಕಡೆಗೆ ಹೋಗುವಾಗ ಪೆಟ್ರೋಲ್ ಬಂಕಿನಲ್ಲಿ ಅವರು ಕೆಲಸ ಮಾಡಿದ್ದಿರ್ಬೋದು. ಈ ರೀತಿ ಬಡತನದಿಂದ ಮುಂದೆ ಬಂದಿರತಕ್ಕಂಥ ಒಬ್ಬ ಅದ್ಭುತವಾಗಿರ್ತಕ್ಕಂಥ ಕನ್ನಡದ ಕಾದಂಬರಿಕಾರರು.
ಅವರ ಒಡನಾಟ ಹುಬ್ಬಳ್ಳಿಗೆ ನಂಟು ಹೇಗಿತ್ತು?
ಹುಬ್ಬಳ್ಳಿಗೆ ಅವರು ಬಂದದ್ದು 58ರಾಗ ಬಂದರು ಅವರು ಇಲ್ಲಿ. ಯಾವಾಗ ತಾನೇ ಕಾಲೇಜಿನಲ್ಲಿ ಫಿಲಾಸಫಿ ಮತ್ತು ಸೈಕಾಲಜಿ ಡಿಪಾರ್ಟ್ಮೆಂಟ್ ಪ್ರಾರಂಭ ಆಗಿತ್ತು. ಆಗ ನಮ್ಮ KLE ಸಂಸ್ಥೆಯಲ್ಲಿ ಮೊದಲು ಯಾರು ಬಂದವರಿಗೆ ಅವರು ಹಂಗಾಮಿ ಅರೆಕಾಲಿಕ ಶಿಕ್ಷಕರಂತ ತಗೊಳ್ತಾ ಇದ್ದರು. ಆವಾಗ ಭಾಳಷ್ಟು ಕಡಿಮೆ ಇತ್ತು ರೊಕ್ಕ ಆವಾಗ.
ಅವಾಗ ಅವರು ಬಂದಾಗ ಫಿಲಾಸಫಿ ಮತ್ತು ಸೈಕಾಲಜಿಯನ್ನು ಇಲ್ಲಿ ಬೋಧಿಸ್ತಾ ಇದ್ದರು. 58 ಪಾಸಾದ ನಂತರ ಅವರು ಇಲ್ಲಿ ಹುಬ್ಬಳ್ಳಿಗೆ ಬಂದು, ಇಲ್ಲಿ ಹುಬ್ಬಳ್ಳಿಯಲ್ಲಿ ಸಾಹಿತ್ಯ ಭಂಡಾರದ ಜೊತೆಗೆ ಭಾಳ ನಿಕಟ ಸಂಬಂಧ ಇತ್ತು. ಈಗಲೂ ಕೂಡ ಸಂಬಂಧವನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅವರ ಎಲ್ಲ ಕಾದಂಬರಿಗಳು ಸಾಹಿತ್ಯ ಭಂಡಾರ ಚಿಕ್ಕಪೇಟೆ ಬೆಂಗಳೂರಿಂದಲೇ ಆಗ್ತಾಯಿವೆ. ಕಾರಣ ಏನು ಅಂದರೆ, ಈಗ ನೀವು ಹೆಚ್ಚಿನ ಮಾಹಿತಿ ಅವ್ರ ಬಗ್ಗೆ ಬೇಕಾದರೆ ನಮ್ಮ ಸುಬ್ಬಣ್ಣ ಇದ್ದಾರೆ, ಸಾಹಿತ್ಯ ಭಂಡಾರ ಸುಬ್ಬಣ್ಣ.
ಅಲ್ಲ, ಅವರು ಮಾತನಾಡಿದರು, ಮಾತನಾಡ್ತಾ ಈ ಎಲ್ಲ ನೆನಪುಗಳನ್ನು ಮಾಡಿದರು. ಹೋದ ವರ್ಷ ಬಂದಿದ್ದು ಕೂಡ ಹೇಳಿದ್ರು ಕಾಲೇಜಿಗೆ. ಸೊ ತಾವೊಬ್ಬ ಹಿರಿಯರಾಗಿ ಮತ್ತು SL Bhyrappa ಅವರ ಸಾಹಿತ್ಯದ ಬಗ್ಗೆ ಆ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಅವರ ಸಾಹಿತ್ಯ ಬಹಳಷ್ಟು ಅನುಭವದಿಂದ ಕೂಡಿರ್ತಕ್ಕಂಥದ್ದು ಮತ್ತು ಅವರು ಬರೆದಿರ್ತಕ್ಕಂಥ ಪರ್ವ ಒಂದು ಕನ್ನಡ ಕಾದಂಬರಿ ಲೋಕದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿತು. ಮಹಾಭಾರತವನ್ನು ಆಧುನಿಕವಾಗಿ ಅವರು ಬರೆದಿರ್ತಕ್ಕಂಥದ್ದು ಮತ್ತು ಅದನ್ನು ಬರೀಬೇಕಾದಾಗ ಅವರು ಅರಬಸ್ತಾನಿಸ್ಥಾನಕ್ಕೆ ಹೋಗಿರ್ತಕ್ಕಂಥದ್ದು, ಅಫ್ಘಾನಿಸ್ತಾನಕ್ಕೆ ಹೋಗಿರ್ತಕ್ಕಂಥದ್ದು, ಅನಂತರ ಕುರುಕ್ಷೇತ್ರ ಎಲ್ಲಿದೆ, ಈ ರೀತಿಯಲ್ಲಿ ಅವರು ಸ್ಥಳವನ್ನು ಪರಿಶೀಲನೆ ಮಾಡಿ ಬರಿತಕ್ಕಂಥವರು. ಅನಂತರ ಈ ಜನನ ಮರಣವನ್ನು ಕುರಿತು ವಂಶವೃಕ್ಷ ಕಾದಂಬರಿಯಲ್ಲಿ ಅವರು ವಿಶ್ಲೇಷಣೆಯನ್ನು ಮಾಡಿದ್ದಾರೆ.
ಎಸ್, ಓಕೆ ಸರ್. ಮೇಡಮ್, ಅಂಥ ಧೀಮಂತ ವ್ಯಕ್ತಿ ತಮ್ಮ ಕಾಲೇಜಿನಲ್ಲಿ ಈ ಪ್ರಿನ್ಸಿಪಲ್ ಆಗಿದ್ದೀರಿ ಪ್ರಸ್ತುತ, ಹೇಗೆ ಅನಿಸ್ತಿದೆ ಮೇಡಮ್ ಫೀಲ್?
ಇಲ್ಲ, ನಾನು ಇಲ್ಲಿ ಮೊದಲು ಬಂದಾಗನೇ ಅಲ್ಯೂಮಿನಿ ಅಂತ ನಾವು ಲಿಸ್ಟ್ ಕಲೆಕ್ಟ್ ಮಾಡ್ತೀವಿ. ಆವಾಗ SL Bhyrappa sir ಅವರು ನಮ್ಮಲ್ಲಿ ವರ್ಕ್ ಮಾಡಿದ್ರಂತ ಗೊತ್ತಾದಾಗನೇ ಭಾಳ ಖುಷಿಯಾಗಿತ್ತು. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ಮೊಬೈಲೆಲ್ಲ ಇರಲಿಲ್ಲ. ಅವಾಗ ನಾವೇನು ಮಾಡ್ತಿದ್ವಿ, ಕಾದಂಬರಿ ಓದ್ತಿದ್ವಿ. ಅವ್ರ ಕಾದಂಬರಿಗಳನ್ನೇ ನಾವು ಓದಿದ್ದು. ಸೊ ಅವರು ಇಲ್ಲಿ ವರ್ಕ್ ಮಾಡಿದ್ರು ಅನ್ನೋದು ಒಂದು ಹೆಮ್ಮೆಯಿಂದ ಹೇಳ್ಕೊತೀವಿ ನಾವು, ಭಾಳ ಖುಷಿಯಿಂದ ಹೇಳ್ಕೊತೀವಿ.
ಈ ಕಾಲೇಜಿನಿಂದ ಏನಾದ್ರು ನಾಳೆ ಸಂತಾಪ ಅಥವಾ ಏನಾದರೂ ಇದೆ?
ನಾವು ಮಾಡಿ ಆಗಲೇ 3:30ಗೆ ನಮ್ಮ ಸ್ಟಾಫೆಲ್ಲ ಕರೆದು ನಾವು ಸಂತಾಪನ ಮಾಡಿ ಆಯಿತು. ಎಲ್ಲ ಸ್ಟಾಫು ಸ್ಟೂಡೆಂಟ್ಸ್ ಕರ್ಕೊಂಡು ನಾವು ಮಾಡಿದ್ವಿ. ಆಗಲೇ ಮಾಡಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ನಾನು ದೇವರಲ್ಲಿ ಬೇಡ್ಕೊತೀನಿ.
ಮೇಡಮ್, ಭೈರಪ್ಪನವರು ಕೆಲಸ ಮಾಡಿದಂಥ ವಿಭಾಗದಲ್ಲಿ ತಾವು ಈಗಿದ್ದೀರಿ, ಸೊ ಹೇಗೆ ಅನ್ನಿಸ್ತಾ ಇದೆ ಮತ್ತು ವಿದ್ಯಾರ್ಥಿಗಳಿಗೆ ಸೊ ಇದರ ಒಂದು ಪರಿಚಯ ಇದೆಯಾ?
ವಿದ್ಯಾರ್ಥಿಗಳಿಗೆ ಇವರ ಬಗ್ಗೆ ಇನ್ನೂ ಗೊತ್ತಿಲ್ಲ. ಆದರೆ ನಾವು ಬಂದಾಗಲೇ, ನಾನು 1998ರಲ್ಲಿ ಜಾಯಿನ್ ಆಗಿದ್ದಾಗ, ಆಮೇಲೆ ನ್ಯಾಕ್ ಫಸ್ಟ್ ಅಕ್ರೆಡಿಟೇಷನ್ಗೆ ಆಗಲಿಕ್ಕಾಗುವಾಗ ನಾವು ಹಿಂದಿಂದೆಲ್ಲ ಈ ಒಂದು ಚರಿತ್ರೆಯನ್ನು ಕಾಲೇಜ್ ಬಗ್ಗೆ ನೋಡಿದಾಗ ಸರ್ ಇಲ್ಲಿ ಕೆಲಸ ಮಾಡಿದರು ಮತ್ತು ಅವರ ಧೀಮಂತ ವ್ಯಕ್ತಿತ್ವ, ಅವರ ಕೃತಿಗಳ ಬಗ್ಗೆ ಎಲ್ಲರಿಗೆ ಗೊತ್ತಿದೆ ಎನ್ನುವಂಥದ್ದು ಆ ಒಂದು ಪ್ರೌಡ್ ಫೀಲಿಂಗ್ ನಮಗೆ ಇತ್ತು. ಆಮೇಲೆ ಅವರ ತುಂಬ ಸರ್ತಿ ನಾವು ಅವರನ್ನು ಈ ಕಾಲೇಜಿಗೆ ಇನ್ನೊಮ್ಮೆ ಕರೆಸಬೇಕು. ಈಗಲೂ ಆಗಸ್ಟ್ 15ಗೂ ನಾವು ಅಂದ್ಕೊಂಡಿದ್ದೇವೆ, ಇನ್ನೊಂದು ಬರುವ ಇನ್ನು 2 ವರ್ಷಗಳಲ್ಲಿ ನಾವು 75th anniversary of this particular college ನಾವು ಸೆಲೆಬ್ರೇಟ್ ಮಾಡಲಿಕ್ಕಿದ್ದೇವೆ. ಆಗಲಾದರೂ ಅವರನ್ನು ಕರೆಸಿ ಅವರ ಕಡೆಯಿಂದ ಒಂದೆರಡು ಮಾತುಗಳನ್ನು ನಮ್ಮ ಸ್ಟೂಡೆಂಟ್ಸಿಗೆ ಹೇಳಬೇಕೆನ್ನುವಂಥದ್ದು ಒಂದು ಆಶಯ ಇಟ್ಕೊಂಡಿದ್ದೆವು. ಆದರೆ ಅದೊಂದು ಪೂರೈಸಲಿಲ್ಲ.
ಅಲ್ಲ ಮೇಡಮ್, ಈಗ psychology and philosophy subject different, ಸಾಹಿತ್ಯ ಆಯ್ಕೊಂಡದ್ದೇ ದಾರಿ, ಸೊ ವ್ಯಕ್ತಿತ್ವ ಒಂದು ಡಿಫ್ರೆಂಟ್ ಆಗಿ ಇತ್ತು.
ಅಲ್ಲ, ಅದಕ್ಕೆ ನಾನೇನು ಹೇಳ್ತೆ, ಅವರು ಇಲ್ಲಿ ಸೈಕಾಲಜಿ ಕಲಿಸಿದ್ದು. ಸೈಕಾಲಜಿ ಅಂತ is a science of behaviour. So ವ್ಯಕ್ತಿತ್ವ ಮತ್ತು ವರ್ತನೆಗಳು, ಆಮೇಲೆ ಅವರು ನೋಡುವಂಥ ದೃಷ್ಟಿಕೋನ ಅದು ಬೇರೆ ಬೇರೆ ಆಗಿತ್ತು. ಡೆಫಿನೆಟ್ಲಿ ನಂಗೆ ಅನ್ನಿಸ್ತದೆ ಅವರು ಕಲ್ತಂತಹ ಮತ್ತು ಬೋಧಿಸಿದಂತಹ ಆ ಒಂದು ವಿಷಯಗಳು ಅವರ ರಚಿಸಿದಂಥ ಕೃತಿಗಳಲ್ಲಿ ಅವು ಒಂದಲ್ಲ ಒಂದು ಕಡೆ ಮೂಡಿರ್ತವೆ. ಮತ್ತು ಅದನ್ನೇ ಇನ್ನೂ ಸ್ಪಷ್ಟವಾಗಿ ಸರಳವಾಗಿ ಜನರಿಗೆ ಅರ್ಥವಾಗುವ ರೀತಿಯಲ್ಲಿಯೂ ಅದೇ ಪ್ರಕಾರ ಆ ಒಂದು ಆರ್ಡಿನರಿ ವ್ಯಕ್ತಿಗಳಿಗಿಂತಲೂ ಹೆಚ್ಚಾದಂಥ ಜ್ಞಾನಾತ್ಮಕ ಶಕ್ತಿ ಇರುವವರಿಗೂ ಅದನ್ನು ತಿಳಿಸುವಂತಹ ಒಂದು ನಿಟ್ಟಿನಲ್ಲಿ ಅವರು ಪ್ರಯತ್ನ ಮಾಡಿದ್ದಾರೆ. ಅಂಥ ವ್ಯಕ್ತಿ ನಮ್ಮಲ್ಲಿ ಇದ್ದು ನಮ್ಮ ಕೇಲಿನಲ್ಲಿ ಅವರು ಜಾಬ್ ಮಾಡಿ ಹೋಗಿದ್ದಾರೆ. ಅಂಥದ್ರ ಆ ಒಂದು ಡಿಪಾರ್ಟ್ಮೆಂಟ್ ನಾನು ಕೆಲಸ ಮಾಡ್ತಾ ಇದ್ದೇನೆ ಎನ್ನುವಂಥದ್ದೇ ಒಂದು ದೊಡ್ಡ ಸಂಭ್ರಮ. ಮತ್ತು ಅದು ನಾನು ಅದಕ್ಕೆ ನಾನು I am lucky ಅಂತೇಳಿ ಅನಿಸುತ್ತೆ. Thank you.
ತಾವೇನು ಹೇಳ್ತೀರಿ?
ಖುಷಿ ಆಗ್ತದೆ ಅವರು ಇಲ್ಲಿ ನಮ್ಮಲ್ಲಿ ಕೆಲಸ ಮಾಡಿದರು ಅಂತ. ಒಂದು ಸತಿ ಬಂದಿದ್ದರು ಕಾಲೇಜಿಗೆ, ನೋಡಿದ್ದೀವಿ ಅವರನ್ನು. ಅದರ ಜೊತೆಗೆ ಹುಬ್ಳಿನಲ್ಲಿ ಮತ್ತೊಂದು ಕಾಲೇಜ್ಗೂ ಗೆಸ್ಟಾಗಿ ಬಂದಿದ್ದರು. ಹುಡ್ಕಾಡ್ಕೊಂಡು ಹೋಗ್ತಿದ್ವಿ, ಅವ್ರು ಮಾತಾಡ್ತಾರೆ, ಅವರು ಮಾಡ್ತಾರೆ ಅಂತಂದರೆ. ಅವ್ರು ಅಗಲಿರೋದು ನಮಗೆಲ್ಲರಿಗೂ ದುಃಖದ ಸಂಗತಿ. ಆದರೆ ಹೆಮ್ಮೆ ಇದೆ, ನಮ್ಮ KLEಯ ಕಾಲೇಜ್ ಆದಂಥ ಕಾಡಸಿದ್ದೇಶ್ವರ ಆರ್ಟ್ಸ್ ಕಾಲೇಜ್ನಲ್ಲಿ ಕೆಲಸ ಮಾಡಿದರು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆಲ್ಲರಿಗೂ ಹೆಮ್ಮೆ.
ಓಕೆ, ಅವರ ಒಂದು ಅಗಲಿಕೆ ಯಾವ ರೀತಿಯಾಗಿ ನಷ್ಟ ಅಂತ ನಮ್ಮ ರಾಜ್ಯಕ್ಕೆ?
ರಾಜ್ಯಕ್ಕೆ ನಷ್ಟ, ಅವ್ರ ಹಾಗೆ ಕೃತಿ ಬರೆಯೋರು ಮತ್ತೊಬ್ಬರು ಸಿಗ್ಲಾರರು ಅನ್ನೋದು ನನ್ನ ಅನಿಸಿಕೆ.
ಹುಬ್ಬಳ್ಳಿಯಲ್ಲಿ SL ಭೈರಪ್ಪನವರು ಕಾಡಸಿದ್ದೇಶ್ವರ ಕಾಲೇಜಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಒಂದು ಸನ್ನಿವೇಶವನ್ನು ಅವರೇ ಬರೆದಿರ್ತಕ್ಕಂಥ ಬಿತ್ತಿ ಅವರ ಆತ್ಮಚರಿತ್ರೆಯಲ್ಲಿ ಬಹಳಷ್ಟು ವಿವರವಾಗಿ ಬಂದು ಇಲ್ಲಿಯ ಪತ್ರಿಕಾ ರಂಗ, ಅನಂತರ ಪಾಟೀಲ್ ಪುಟ್ಟಪ್ಪನವ್ರ ಜೊತೆಗಿದ್ದಂಥ ಒಂದು ಒಡನಾಟ, ಅನಂತರ ಸಾಹಿತ್ಯ ಭಂಡಾರದೊಂದಿಗಿದ್ದಂಥ ಒಂದು ಒಡನಾಟ, ಅನಂತರ ಡಾಕ್ಟರ್ DS ಕರಿಕೆಯವರ ಜೊತೆಗೆ ಇರ್ತಕ್ಕಂಥ ಒಡನಾಟವನ್ನು ಭಾಳ ಸೊಗಸಾಗಿ ಅವರು ವಿವರಣೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಹೀಗಾಗಿ ಹುಬ್ಬಳ್ಳಿಯ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಬಿತ್ತಿ ಇವತ್ತು ಪ್ರಚಾರ ಆಗ್ತಾ ಇದೆ. ನಮ್ಮ ಕಾಲೇಜಿನ ಹೆಸರನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬರ್ತಿರ್ತಕ್ಕಂಥ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಕಾದಂಬರಿಕಾರ ನಮ್ಮ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿದ್ದು ನಮಗೆಲ್ಲ ಹೆಮ್ಮೆ. ಅವರ ಅಗಲಿಕೆ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟ ಅಂತ ಹೇಳಲಿಕ್ಕೆ ಅನ್ನಿಸ್ತಾ ಇದೆ.